Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಹೆಸರು ಕಾಳು ಕಿಚಡಿಯನ್ನು ಮಾಡೋದು ಯಾವ ಥರ ಅಂತ ತೋರಿಸ್ಕೊಡೋಣ ಅಂತ ಬಂದಿದ್ದೀನಿ. ಇದು ನಾನು ಮಾಡ್ತಿರೋದಲ್ಲ, ಅಕ್ಕನ ಮನೆ. ಅಕ್ಕ ತುಂಬ ಚೆನ್ನಾಗಿ ಮಾಡ್ತಾರೆ ಕಿಚಡಿ ಅನ್ನನ. ಯಾವ ಥರ ಮಾಡ್ತಾರೆ ಅಂತ ಬನ್ನಿ ತೋರಿಸ್ತೀನಿ. 2 ಟೇಬಲ್ ಸ್ಪೂನು ಜೀರಿಗೆ ಹಾಕ್ಕೊತಿದ್ದೀನಿ. ಮೆನ್ಷನ್ ಮಾಡ್ತೀನಿ ಏನೆಲ್ಲ ಹಾಕ್ಕೊತೀನಿ ಅಂತ. ಜೀರಿಗೆ ಮತ್ತು ಜೀರಿಗೆಯನ್ನು ಫ್ರೈ ಮಾಡ್ಕೊಳ್ಳೋದು ಬೇಡ, ಹಾಗೆ ಹಾಕ್ಕೊಳ್ಳೋಣ. ಒಂದೇ ಒಂದು ಟೇಬಲ್ ಸ್ಪೂನ್, ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಆದರೆ ಸಾಕಾಗುತ್ತೆ. ಮೆಂತ್ಯ ಹಾಕ್ಕೊಳ್ಳೋಣ. ಮೆಂತ್ಯ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಅಂಟಂಟು ಥರ ಆಗಿಬಿಡುತ್ತೆ ಈಗ ಮಸಾಲದೊಳಗೆ ರುಬ್ಬಿದ್ರೆ. ಅದರಿಂದ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನು ಜೀರಿಗೆ, ಜೀರಿಗೆ ಸ್ವಲ್ಪ ಜಾಸ್ತಿನೇ, 1 ಟೇಬಲ್ ಸ್ಪೂನು ಮೆಂತ್ಯ. ಎರಡು ಆದಮೇಲೆ ಧನಿಯಾ ಕಾಳು ಹಾಕ್ಕೊಳ್ಳೋಣ. ಧನಿಯಾ ಕಾಳು ಸ್ವಲ್ಪ ಹುರಿಬೇಕು, ಒಂದು 2 ಟೇಬಲ್ ಸ್ಪೂನ್ ಹಾಕ್ಕೊಳ್ಳೋಣ ಧನಿಯಾ ಕಾಳನ್ನ. ಯಾಕೆ ಯಾವುದೆಲ್ಲ ಅದೆಲ್ಲ ಪ್ಲೇಟಲ್ಲಿ ಇಟ್ಟು ತೋರಿಸಿಲ್ಲ ಅಂತಂದರೆ, ಅಕ್ಕನ ಮನೆ ವಿಡಿಯೋ ಮಾಡ್ಕೊತಿದ್ದೆ ಅಲ್ವಾ, ತುಂಬ ಜನಕ್ಕೆ ಮಾಡ್ತಿದ್ರು. ಅಂದರೆ ಫಂಕ್ಷನ್ ಏನಲ್ಲ, ಸುಮ್ಮನೆ ಎಲ್ಲರೂ ಊರಿಗೆ ಹೋದಾಗ ಅವ್ರ ಮನೆಗೆ ಹೋದಾಗ ಮಾಡ್ಕೊಂಡಿದ್ದಷ್ಟೇ. ಇದೊಂದು ಸಾರಿ ನಿಮಗೆ ತೋರಿಸೋಣ ಅನಿಸ್ತು, ಹಾಗಾಗಿ ವಿಡಿಯೋ ಮಾಡ್ಕೊತಿದ್ದೀನಿ. ತುಂಬ ಡಿಫ್ರೆಂಟಾಗಿ ಮಾಡ್ತಾರೆ, ಅದರಿಂದ ವಿಡಿಯೋ ತೊಗೊಳ್ಳೋಣ ಅನಿಸ್ತು, ಹಾಗಾಗಿ ತೊಗೊತಿದ್ದೀನಿ. ಎಂಥ ಪ್ರಿಪ್ರೇಷನ್ ಏನಿಲ್ಲ ತೊಗೊಬೇಕು ಅನ್ನೋದು, ಸುಮ್ಮನೆ ಆಕಸ್ಮಿಕವಾಗಿ ವಿಡಿಯೋ ಮಾಡಿಕೊಂಡೆ. ಇದನ್ನು ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ ಹಾಕ್ತಿದ್ದೀನಿ. ಮಕ್ಕಳು ಲಂಚ್ ಬಾಕ್ಸ್ಗೆ ಹಾಗೆ ಯಾರಾದರೂ ಬಂದಾಗ ತರಕಾರಿ ಏನೂ ಇರಲ್ಲ, ಪಲಾವ್ ಥರ ಮಾಡಬೇಕು ಅಂದರೆ ಈ ಥರ ಮಾಡಿ ಸೂಪರ್ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನಿಮ್ಮ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಹಾಗೆ ಪ್ರೋಟೀನ್ ರಿಚ್ ಇರೋಂಥ ಹೆಸರು ಕಾಳಲ್ಲಿ ಮಾಡಿದ್ರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ, ತುಂಬಾ ಇಷ್ಟ ಆಗುತ್ತೆ. ಹೀಗೆ ಹೆಸರು ಕಾಳು ನಾವು ಒಂದು ಸೇರಿಗೆ ಮಾಡ್ತಿರೋದಷ್ಟೇ. ಹೆಸರು ಕಾಳನ್ನ ಸ್ವಲ್ಪ ಫ್ರೈ ಮಾಡಿ ನೀರಲ್ಲಿ ಬೇಯಲಿಕ್ಕೆ ಇಟ್ಕೊಳ್ಳೋಣ ಅದೇ ಪಾತ್ರೆಯಲ್ಲಿ. ಹಾಗೆ ಇಲ್ಲಿ 1 ಟೇಬಲ್ ಸ್ಪೂನ್ ಅರ್ಶಿನದ ಪುಡಿ ಹಾಕಿದ್ದೀನಿ. ಅರ್ಶಿನದ ಪುಡಿ ಯಾಕೆ ಹಾಕಬೇಕು ಅಂತ ಅಂದರೆ ಅದು ಕಲರು ಚೆನ್ನಾಗಿ ಬರಲಿ ಅನ್ನೋದಕ್ಕೋಸ್ಕರ ಅರ್ಶಿನ ಪೌಡರ್ ಹಾಕೋಣ. ಹಾಗೆ ಚಕ್ಕೆ ಒಂದು ನಮ್ಮ ಕೈಯಲ್ಲಿ ಒಂದು 2-3 ಚಕ್ಕೆ ಆದರೆ ಸಾಕಾಗುತ್ತೆ. ಚಕ್ಕೆ ಹಾಕ್ಕೊಂಡಿದ್ದಾದಮೇಲೆ ಹೆಸರು ಕಾಳನ್ನ ನೋಡಿ ಈ ಥರ ಬಾಣಲಿಲೇ ಫ್ರೈ ಮಾಡೋಣ. ಅದಕ್ಕೊಂದು ಪಾತ್ರೆ ಏನು ಬೇಡ, ಈ ಥರ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಸ್ವಲ್ಪ ಕೆಂಪು ಕೆಂಪು ಕಲರ್ ಆಗಬೇಕು, ಬೇಗ ಬೇಯುತ್ತೆ ಅನ್ನೋದಕ್ಕೋಸ್ಕರ ಹುರಿಯೋದಷ್ಟೇ. ಕುಕ್ಕರಲ್ಲಿ ಹಾಕ್ಕೊಂಡ್ರೆ ಫುಲ್ ಬೆಂದೋಗುತ್ತೆ, ಕುಕ್ಕರಲ್ಲಿ ಬೇಡ, ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡ್ರೆ ಬೇಯಿಸಿದ್ರೆ ಸಾಕು. ನೋಡಿ ಇಷ್ಟೆಲ್ಲ ಮಸಾಲಾಗೆ ಬೇಕು. ಈರುಳ್ಳಿ ಒಂದೆರಡು, ಹಾಗೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ಇರಲಿ, ಒಂದು 4-5 ಗೆಡ್ಡೆ, ಹಾಗೆಯೇ ಶುಂಠಿ, ಕರಿಬೇವು ಸ್ವಲ್ಪ.
ಕರಿಬೇವು ಹಾಕಿದ್ಮೇಲೆ ಸ್ವಲ್ಪ ಕಾಯಿ ಹಾಕ್ಕೊಳ್ಳೋಣ. ಒಂದು ಅರ್ಧ ಹೋಳು ಹಾಕ್ಕೊಂಡಿದ್ದೀವಿ ಅಷ್ಟೇ ಕಾಯಿನ. ಜಾಸ್ತಿ ಮೆಜರ್ಮೆಂಟಲ್ಲಿ ಮಾಡ್ತಿದ್ದೀನಿ, ಸ್ವಲ್ಪ ಮೆಜರ್ಮೆಂಟಲ್ಲಿ ನೀವು ಮಾಡ್ಕೊಳ್ಳಿ ಮನೇಲಿ. ಇನ್ನೊಂದು ಸರಿ ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಖಂಡಿತ ಇನ್ನೊಂದು ಸರಿ ಮಾಡಿ ನಾನು ತೋರಿಸ್ತೀನಿ. ಇವಾಗ ಯಾವ ಥರ ಒಗ್ಗರಣೆಗೆ ಏನೆಲ್ಲ ಬೇಕಂತ ಅಂದರೆ ಈರುಳ್ಳಿ, ಕರಿಬೇವು ಹಾಗೆ ಕೊತ್ತಂಬರಿ ಬೇಕು. ಕೊತ್ತಂಬರಿ ಕಟ್ ಮಾಡಿ ಇಟ್ಟಿಲ್ಲ. ಹಾಗೆ ಇವಾಗ ಮಸಾಲಕ್ಕೆ ಖಾರಕ್ಕೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು 20 ಇದ್ದಾವೆ, 20-30 ಇದ್ದಾವೆ. ಅಂದರೆ ಒಂದು ಸೇರು ಅಕ್ಕಿಗೆ 20-30 ಹಾಕ್ಕೊಂಡಿದ್ದೀವಿ. ನೀವು ಕಡಿಮೆ ಕ್ವಾಂಟಿಟೀಲಿ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಕೊತ್ತಂಬರಿ, ಇಷ್ಟೇ ಬೇಕಾಗಿರೋದು ಮಸಾಲಕ್ಕೆ. ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಂಬರೋಣ. ಅಂದರೆ ಸ್ವಲ್ಪ ತರಿ ತರಿ ಆದರೆ ಚೆನ್ನಾಗಿರಲ್ಲ ಅಂತ ತುಂಬ ಸಣ್ಣಕ್ಕೆ ಪೇಸ್ಟ್ ರೀತಿ ಮಾಡ್ಕೊಬೇಕು. ಇವಾಗ ಅಷ್ಟರಲ್ಲಿ ಒಗ್ಗರಣೆಗೆ ಹಾಕ್ಕೊಂಬಿಡೋಣ. ಒಂದು ಅಂದರೆ ಇದನ್ನು ಕುಕ್ಕರಲ್ಲೆಲ್ಲ ಮಾಡ್ತಿಲ್ಲ, ಅಂದರೆ ಬೋಸಿ ಥರ ಇರುತ್ತಲ್ಲ ಆ ಪಾತ್ರೆಯಲ್ಲಿ ಮಾಡ್ತಿರೋದು. ತುಂಬ ಚೆನ್ನಾಗಿರುತ್ತೆ, ಯಾವುದೇ ರೀತಿ ತಳ ಹತ್ತಲ್ಲ, ಹಾಗೆ ಸಖತ್ತಾಗಿ ಬಂದಿರುತ್ತೆ. ನಾನು ಹೇಳಿದೆ ಅಲ್ವಾ ಬೇಯಕ್ಕೆ ಇಟ್ಕೊಬೇಕು ಅಂತ, ಇಟ್ಕೊಂಡಿದ್ದೀನಿ ನೋಡಿ. ಅದು ಚೆನ್ನಾಗಿ ಫುಲ್ಲು ಸ್ಮ್ಯಾಶ್ ಆಗೋ ರೀತಿ ಬೇಯೋದೇನು ಬೇಡ, ಸ್ವಲ್ಪ ಸ್ವಲ್ಪ ಬೆಂದರೆ ಸಾಕು. ಒಂದು ಸೇರಕ್ಕಿಗೆ ಇದರಲ್ಲಿ ಈ ಸ್ಪೂನಲ್ಲಿ ಒಂದು 4 ಸ್ಪೂನ್ ಆಯಿಲ್ ಹಾಕ್ಕೊತಾ ಇದ್ದಾರೆ. ಕಡಿಮೆ ಆಯಿಲ್ ಆಯಿತು ಅಂದರೆ ನೀವು ಹಾಕ್ಕೊಬೋದು, ಎಕ್ಸ್ಟ್ರಾ ತುಪ್ಪ ಗಿಪ್ಪ ಹಾಕ್ಕೊಬೋದು. ಕಡಿಮೆ ಆಯಿಲ್ ಏನು ಆಗಲಿಲ್ಲ, ಚೆನ್ನಾಗೇ ಇತ್ತು, ಸಖತ್ತು ಇಷ್ಟ ಆಯಿತು ನನಗಂತೂ. ಇದೊಂದು ಸ್ವಲ್ಪ ಬಿಸಿ ಆಗಲಿಕ್ಕೆ ಬಿಡೋಣ. ಎಣ್ಣೆ ಎಲ್ಲ ಬಿಸಿ ಚೆನ್ನಾಗಿ ಬಿಸಿ ಆದಮೇಲೆ ಈರುಳ್ಳಿ, ಕರಿಬೇವು ಹಾಕ್ಕೊಂಡು ಫ್ರೈ ಮಾಡಬೇಕು. ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡೋಣ. ಹಳ್ಳಿ ಕಡೆ ಅಡುಗೆನೇ ಅಷ್ಟೇ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಅಕ್ಕ ಸಖತ್ತಾಗಿ ಅಡುಗೆ ಮಾಡ್ತಾರೆ. ಅದರಲ್ಲೂ ನಮ್ಮ ಅಕ್ಕ ಮಾಡೋ ಬಜ್ಜಿ ಅಂತೂ ಸಖತ್ತು ಚೆನ್ನಾಗಿರುತ್ತೆ. ಇವಾಗ ರುಬ್ಬಿಟ್ಕೊಂಡಿರೋ ಮಸಾಲ ಹಾಕೋಣ. ಮಸಾಲ ಎಣ್ಣೆ ಬಿಡೋ ತನಕ ಫ್ರೈ ಮಾಡಬೇಕು. ಅದು ಮಸಾಲ ಒಗ್ಗರಣೆಗೆ ಹಾಕಿದ ತಕ್ಷಣ ಘಮ ಘಮ ಅನ್ನೋ ಥರ ಪರಿಮಳ ವಾಸನೆ ಸಖತ್ತಾಗಿತ್ತು. ಇದರಲ್ಲೇ ಊಟ ಮಾಡಬೇಕು ಊಟ ಮಾಡಬೇಕು ಅನ್ನೋಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ.
ಅಳತೆಲಿ ಆ ಪಾತ್ರೆಯಲ್ಲಿ ನೀರು ಹಾಕ್ತಿದ್ದಾರೆ, ಅಂದರೆ ಒಂದು ಅಳತೆ ಪ್ರಕಾರ ಹಾಕ್ತಿದ್ದಾರೆ. ಕಾಳನ್ನು ಕೂಡ ಇದೇ ಟೈಮಲ್ಲಿ ಸೇರಿಸ್ಕೊಂಡಿದ್ದೀವಿ. ಕಾಳು ನೀರು ಎರಡೂ ಕೂಡ ಸೇರಿಸ್ಕೊಂಡು ಒಂದು ಸೇರಿಗೆ ಎಷ್ಟಾಗಬೇಕು ಅಷ್ಟು ನೀರು ಹಾಕಿದ್ದಾರೆ. ಅಂದರೆ ಸಿಟಿಲೆಲ್ಲ ಒಂದೊಂದು ಪಾತ್ರೆ ಇಟ್ಕೊತೀವಿ, ಹಳ್ಳೀಲಿ ಕಣ್ಣಳತೆಲಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಇವಾಗ ನೀರು ಕುದೀತಿದ್ದಾಗಲೇ ಕಾಳು ನೋಡಿ, ಕಾಳು ಚೆನ್ನಾಗಿ ಬೆಂದಿತ್ತು ಅಂದಾಗ ಅಕ್ಕಿ ಹಾಕೋಣ. ಅಕ್ಕಿ ನೀಟಾಗಿ ತೊಳೆದು ವಾಶ್ ಮಾಡಿ ಎತ್ತಿಟ್ಕೊಂಡಿದ್ರು.